South ಇಂಡಿಯಾದಲ್ಲೇನೆ the best ward Yediyur ward. ಆ ವಾರ್ಡ್ ಬಗ್ಗೆ ಮಾತಾಡಿದ್ರೆ ಹೇಳಿ ಸರ್.
ಬೇರೆ ವಿಧಾನಸಭಾ ಕ್ಷೇತ್ರಗಳಿರತಕ್ಕಂಥ ರಸ್ತೆಗಳಿಗೆ ವರ್ಷಕ್ಕೆ ಒಂದು ಎರಡು ಬಾರಿ ಡಾಂಬರೀಕರಣ ಮಾಡ್ತಾರೆ. ಈ ಹದಿನಾರು ವರ್ಷಗಳ ಅವಧಿಯಲ್ಲಿ ಕೇವಲ ಮೂರು ಬಾರಿ ಮಾತ್ರ ಡಾಂಬರೀಕರಣ ಮಾಡೋದು. ಆ, ಸುಶ್ರುತ ಮಕ್ಕಳ ಆಸ್ಪತ್ರೆ ಅಂತೇಳಿ ನಲವತ್ತು ಹಾಸಿಗೆಗಳು, ಇಪ್ಪತ್ತು I C ಯುಗಳು ಇರ್ತಕ್ಕಂಥ ಮೂರು ಅದ್ಭುತವಾದಂಥ ಬೆಂಗಳೂರು ಮಹಾನಗರದ ಪ್ರಪ್ರಥಮ ಸ್ಟೈನ್ಲೆಸ್ ಸ್ಟೀಲ್ ಆಪರೇಷನ್ ಥಿಯೇಟರ್ ಇರ್ತಕ್ಕಂಥ ಒಂದು ಆ, ಆಸ್ಪತ್ರೆಯನ್ನ ಇದು ಮಾಡಿದ್ವಿ. ಸ್ವಾಮಿ ವಿವೇಕಾನಂದ ಶಾಲೆ ಅಂತ ಹೇಳಿ ಒಂದು ಯಾವುದೇ ಫೈವ್ ಸ್ಟಾರ್ ಹೋಟ್ಲ್ ಕಡಿಮೆ ಇಲ್ಲದ ರೀತಿಯಲ್ಲಿ ಅದನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು. ರಾಜ್ಯದ ಅತ್ಯಂತ ದೊಡ್ಡ ಗಡಿಯಾರ ಗೋಪುರವನ್ನು, ಅಂಬರ ಚುಂಬನವನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು.
ಎಸ್.
ಒಂದಕ್ಕಿಂತಲೂ ಒಂದು ಅದ್ಭುತವಾದಂಥ ಹದಿನಾರು ಉದ್ಯಾನವನಗಳು, ರಣಧೀರ ಕಂಠೀರವ ಉದ್ಯಾನವನ ಅಂತ ಮಾಡಿದ್ದೀವಿ. ಆ, ಆಸ್ತಮಾ ಕಾಯಿಲೆಗಳನ್ನ, ಉಸಿರಾಟದ ಸಮಸ್ಯೆಗಳನ್ನು ವಾಸಿ ಮಾಡುವಂಥ ಸಂಜೀವಿನಿ ವನ, ಅಲರ್ಜಿ ಕಾಯಿಲೆಗಳನ್ನು ವಾಸಿ ಮಾಡುವಂಥ ಧನ್ವಂತರಿ ವನವನ್ನ, ಈ ರೀತಿ ಅದ್ಭುತವಾದಂಥ ಒಂದು, ಮತ್ತೆ ಬಡವರ ವಂಡರ್ಲಾ ಅಂತ ಕರ್ಸ್ಕೊಳ್ಳುವಂತ ಚಂದವಳ್ಳಿಯ ತೋಟ ಅಂತ ಹೇಳಿರುವಂತದ್ದು. ಆ, ಬೆಂಗಳೂರಿನ ಪಕ್ಷಿಧಾಮವನ್ನಾಗಿ ಇನ್ನೊಂದು ರಂಗನತಿಟ್ಟಾಗಿ ಮಾಡಿದ್ದೀವಿ. ದೇ ವಿಶ್ವದ ಐವತ್ತೊಂಬತ್ತು ದೇಶಗಳಿಂದ ನೂರ ಐವತ್ಮೂರು ಪ್ರಭೇದದ ಪಕ್ಷಿಗಳಲ್ಲಿ ವಲಸೆ ಬರೋ ರೀತಿಯಲ್ಲಿ ಅದನ್ನ ಬಾನಾಡಿ ಮರಳಿ ಬಾ ಗೂಡಿಗೆ ಅಂತ ಒಂದು ಅದ್ಭುತವಾದಂಥ ಹೆಸರು ಯೋಜನೆಯನ್ನ ಅಲ್ಲಿ ಸಾಕಾರಗೊಳಿಸಿ ಇವತ್ತು ಅದು ದೊಡ್ಡ ಒಂದು ಆ, ಪಕ್ಷಿಧಾಮವಾಗಿದೆ.
ಪೂರ್ತಿ ಎಪಿಸೋಡ್ ನೋಡಲು First View Kannada channel subscribe ಮಾಡಿ.